Hi, good morning, happy Ugadi. ಇವತ್ತು ಯುಗಾದಿ ಹಬ್ಬದ ದಿನ ನಾನು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಸೊ ಹೋಳಿಗೆ ಮಾಡ್ತಾಯಿದ್ದೀನಿ. ನಾನು ಬೇಳೆಯನ್ನು ತೊಳ್ಕೊಂಡು ತೊಗರಿ ಬೇಳೆಯಲ್ಲಿ ಮಾಡ್ತಾಯಿದ್ದೀನಿ. ಬೇಳೆ ಎಲ್ಲ ಚೆನ್ನಾಗಿ ತೊಳ್ಕೊಬಂದು ವಿಸಿಲಲ್ಲಿ ಒಂದು ಇಟ್ಟೆ. ಮತ್ತು ಮೈದಾ ಮತ್ತು ಚಿರೋಟಿ ರವೆ ಹಾಕ್ಕೊಂಡು, ಸೊ ಚಿರೋಟಿ ರವೆ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದೆ. ಸೊ ನಾನು ಅಮ್ಮ ಮನೆಯಲ್ಲಿದ್ದೀನಿ. ಸೊ ಅಮ್ಮ ಮನೆಗೆ ಬಂದುಬಿಟ್ಟು ಹೋಳಿಗೆ ಮಾಡ್ತಿರೋದು. ಸೊ ಮೈದಾ ಮತ್ತು ಚಿರೋಟಿ ರವೆ, ಸ್ವಲ್ಪ ಅರ್ಶಿಣ ಪುಡಿ, ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿಟ್ಟಿದೆ. ಸ್ವಲ್ಪ ನೆನೆ ಒನ್ ಅವರು ಎರಡು ಅವರ್ ಸ್ವಲ್ಪ ಚೆನ್ನಾಗಿ ನೆಂದರೆ ಚೆನ್ನಾಗಿ ಹೋಳಿಗೆ ಬರುತ್ತೆ. ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಪಾಕ ರೆಡಿ ಮಾಡಿಕೊಂಡೆ, ಸ್ವಲ್ಪ ಬೇಯಿಸಿದೆ. ಮತ್ತು ಮಿಕ್ಸಿಗೆ ಏಲಕ್ಕಿ ಪೌಡರು, ತೊಗರಿಬೇಳೆ ಎಲ್ಲ ಹಾಕಿ ರುಬ್ಕೊಂಡೆ. ಆಮೇಲೆ ಒಂದು ಹೋಳಿಗೆ ಪೇಪರ್ ಮೇಲೆ ಮ ಇದು ಚೆನ್ನಾಗಿ ಹೋಳಿಗೆಯನ್ನು ತೊಟ್ಬಿಟ್ಟು ಹೋಳಿಗೆ ಮಾಡ್ತಾಯಿದ್ದೀನಿ. ಸೊ ಯುಗಾದಿ ಹಬ್ಬದ ದಿನ ಹೋಳಿಗೆ ತುಂಬ ಚೆನ್ನಾಗಿರತ್ತೆ, ಯಾವಾಗೂ ಚೆನ್ನಾಗಿರತ್ತೆ. ಹಬ್ಬದ ದಿನ ಮಾತ್ರ ಹೋಳಿಗೆ ಅಂತೂ ಯಾವಾಗ ತುಂಬ ತಿಂದಿದ್ದೀವಿ. ಚೆನ್ನಾಗಿ ಬಂದಿತ್ತು. ಇನ್ನು ತಿನ್ನಬೇಕು ಅನ್ನೋದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಸಖತ್ತಾಗಿ ಬಂದಿತ್ತು. ಸೊ ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿದ್ದೆ, ಒಂದು ಕೆ ಜಿ ಬೇಳೆ ಹೋಳಿಗೆ ಮಾಡಿಬಿಟ್ಟಿದ್ದೆ. ಸೊ ನಿಮ್ಮ ಇನ್ನು ಬೇರೆ ಬೇರೆ ಸ್ಪೆಷಲ್ಸ್ ಎಲ್ಲ ಬಂದಿತ್ತು. ಸೊ ಜಾಸ್ತಿ ಹೋಳಿಗೆ ಲಾಸ್ಟಿಗೆ ಈ ಥರ ಫೈನಲಿ ಈ ಥರ ಬಂತು. ತುಂಬಾ ಜಾಸ್ತಿನೇ ಮಾಡಿದ್ವಿ, ಒನ್ ಡೇ ಎಲ್ಲ ಫುಲ್ಲು ಜಾಸ್ತಿ ಬಂದಿತ್ತು. ಸೊ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಪೂಜೆ ಎಲ್ಲ ಮಾಡಿ ನಾವು ಏನೇನು ಸ್ಪೆಷಲ್ ಮಾಡಿದ್ದೀನಿ ಅಂತ ಲಾಸ್ಟಿಗೆ ಹಪ್ಪಳ, ವಡೆ, ರೈಸು, ಸಾಂಬಾರು, ಕೋಸಂಬರಿ, ಕಾಬೂಲಿ ಚೆನ್ನ, ಬೇವಿನ ಸೊಪ್ಪು ಮತ್ತು ಬೆಲ್ಲ ಹಾಕ್ಕೊಂಡು ತಿಂದರೆ ಅಂತ.